ಪರಿಸರ ರಕ್ಷಣೆ ನಮ್ಮ ಹೊಣೆ, ಕಾಡು ಬೆಳೆಸಿ ನಾಡು ಉಳಿಸಿ ಈ ಘೋಷವಾಕ್ಯಗಳು ಹೆಚ್ಚಾಗಿ ಕೇಳಿಬರುವುದು ಪರಿಸರ ದಿನಾಚರಣೆಯ ದಿನ ಮಾತ್ರ. ಆದರೆ ಸದ್ದಿಲ್ಲದೆ ಅದೆಷ್ಟೋ ಜನರು ಪರಿಸರ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಅವರು ಮಾಡುವ ವೃತ್ತಿಯ ಜೊತೆ ಜೊತೆಗೆ ಪರಿಸರ ರಕ್ಷಣೆಯನ್ನು ತಮ್ಮ ಕಾಯಕದಂತೆಯೇ ಮಾಡುತ್ತಿರುತ್ತಾರೆ. ವೃತ್ತಿ ಜೊತೆ ಪರಿಸರ ರಕ್ಷಣೆ, ಪಕ್ಷಿ ಪ್ರಭೇದಗಳನ್ನು ಪರಿಚಯಿಸುವುದು, ಕೆರೆಗಳ ಉಳಿವು, ಜಲ ಸಂರಕ್ಷಣೆ, ವನ್ಯಜೀವಿ ಸಂಶೋಧನೆ ಹೀಗೆ ಹತ್ತು ಹಲವು ಪ್ರವೃತ್ತಿಗಳನ್ನು ಬೆಳೆಸಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರುವವರ ಸಂಖ್ಯೆ ತುಂಬಾ ವಿರಳ. ಹಾವೇರಿಯ ಹಿರಿಯ ಪತ್ರಕರ್ತ MALATESH ANGUR ಅಂತವರ ನಡುವೆ ವಿಭಿನ್ನವಾಗಿ ನಿಲ್ಲುತ್ತಾರೆ. MALATESH ANGUR ಹಾವೇರಿಯ ಪರಿಸರದಲ್ಲಿ ಕಾಡು ಮೇಡಿನಲ್ಲಿ ಬೆಳೆದ ಒಬ್ಬ ಪತ್ರಕರ್ತ, ವನ್ಯಜೀವಿ ಛಾಯಾಗ್ರಾಹಕ, ಚಿಂತಕ, ಲೇಖಕ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಒಬ್ಬ ಭಾವಜೀವಿ. ಸರಳ ಸಜ್ಜನಿಕೆಯ MALATESH ANGUR ಅವರಿಗೆ ಪರಿಸರ, ಪರಿಸರದಲ್ಲಿನ ವಿಸ್ಮಯಗಳು, ವನ್ಯಜೀವಿ, ಪಕ್ಷಿ ಸಂಕುಲ, ಜಲ ಸಂರಕ್ಷಣೆ, ಬದುಕಿನ ತುಡಿತಗಳ ಬಗ್ಗೆ ಎಲ್ಲಿಲ್ಲದ ಕಾಳಜಿ. ಬೆಳಗಾಗುತ್ತಲೇ ಕ್ಯಾಮೆರಾ ಹೆಗಲಿಗೇರಿಸಿಕೊಂಡು ಕಾಡು ಮೇಡು ಅಲೆಯುವ ಇವರಿಗೆ ಪ್ರಕೃತಿಯಲ್ಲಿನ ಸುಂದರ ಸೊಬಗನ್ನು ಕ್ಯಾಮೆರಾ ಕಣ್ಣಲ್ಲಿ ಸೆರೆಹಿಡುವುದೇ ನಿತ್ಯದ ಕಾಯಕ. ಬೆಳಗಾಗುತ್ತಲೇ HAVERI ನಗರದ ಹೊರವಲಯದಲ್ಲಿನ ಸುಂದರ ಸೊಬಗಿನ ನಿಸರ್ಗ ನಿರ್ಮಿತ ತಾಣ ಹೆಗ್ಗೆರೆ ಕೆರೆಗೆ ಭೇಟಿ ಕೊಡುತ್ತಾರೆ. ಕೆರೆಯ ನೀರಲ್ಲಿ ಸ್ವಚ್ಛಂದವಾಗಿ ಈಜಾಡಿ ನಂತರ ತಮ್ಮ ಕ್ಯಾಮೆರಾ ಕಣ್ಣನ್ನು ತೆರೆಯುತ್ತಾರೆ.
ನಮ್ಮ HAVERI ಪರಿಸರ ಜೀವ ವೈವಿಧ್ಯಗಳ ತಾಣ. ಇಲ್ಲಿ ಹಲವು ಹತ್ತು ಪಕ್ಷಿಗಳ ಪ್ರಭೇದಗಳು ಮತ್ತು ವನ್ಯಜೀವಿಗಳು ಸಾಕಷ್ಟು ಸಂಖ್ಯೆಯೊಳಗದವು. ಆದ್ರೆ ಅವುಗಳನ್ನ ಸಂರಕ್ಷಣೆ ಮಾಡೋದಾಗಲಿ ಅಥವಾ ಗುರುತಿಸುವ ಅಂತ ಕೆಲಸ ಆಗಲಿ ಆಗ್ತಾ ಇಲ್ಲ. ಈಗ HAVERI ಐತಿಹಾಸಿಕ ಹೆಗ್ಗೇರಿ ಕೆರೆ, ಇಲ್ಲಿ ದೇಶ ವಿದೇಶಗಳಿಂದ ಪಕ್ಷಿಗಳು ಬರ್ತದವು. ಆ ಪಕ್ಷಿಗಳಿಗೆ ಒಂದು ನೆಲೆ ಅನ್ನೋದಿಲ್ಲ. ಇದೊಂದು ಪಕ್ಷಿಧಾಮ ಆಗ್ಬೇಕು ಅನ್ನೋದೊಂದು ಭಾಳ ವರ್ಷದ ಕನಸು ನಂದು. ಯಾಕಂತಂದ್ರೆ ಬಾರ್ ಹೆಡೆಡ್ ಗೂಸ್ ಅದು ಆಸ್ಟ್ರೇಲಿಯಾದ್ದು. ಆಮೇಲೆ ಮಂಗೋಲಿಯಾ ಅಂತ, ಮಂಗೋಲಿಯಾದಿಂದ ಒಂದು ಪಕ್ಷಿ ಬರ್ತದೆ. ಅಲ್ಲಿ ಕ್ರೌಂಚ ಪಕ್ಷಿ ಅಂತ ನಾವು ಪುರಾಣದೊಳಗೆ ಇತಿಹಾಸದೊಳಗೆ ಅದ್ರ ಬಗ್ಗೆ ಓದ್ತದೆ. ಆ ಪಕ್ಷಿ ಹಿಮಾಲಯ ದಾಟಿ ಬರುವಂಥ ಏಕೈಕ ಪಕ್ಷಿ ಇದು ಭಾರತಕ್ಕೆ ಬರ್ತೈತಿ. ಅದು ಎಸ್ಪೆಷಲಿ ಹಾವೇರಿಗೆ ಈ ಪರಿಸರದೊಳಗೆ ಬರ್ತೈತಿ. ನಾನು ಸುಮಾರು ವರ್ಷದಿಂದ ಅದನ್ನು ದಾಖಲು ಮಾಡ್ತಾ ಬಂದೇನೆ. ಆ ಕ್ರೌಂಚ ಪಕ್ಷಿ ಅಂದ್ರೆ ಭಾಳ ಅಪರೂಪದ ಪಕ್ಷಿ ಅದು. ಅದ್ರ ಬಗ್ಗೆನೂ ಕೂಡ ರಕ್ಷಣೆ ಇಲ್ಲ. ಯಾಕಂದ್ರೆ
ಹೆಗ್ಗೇರೆ ಕೆರೆ ಸುಮಾರು 900 ಎಕರೆಗೂ ಅಧಿಕ ಪ್ರದೇಶದಲ್ಲಿ ವಿಶಾಲವಾಗಿ ಹರಡಿಕೊಂಡಿರುವ ಕೆರೆ. ಹಲವರಿಂದ ಈಗ ಕೆರೆಯ ಸ್ವಲ್ಪ ಭಾಗ ಒತ್ತುವರಿಯಾಗಿದೆ. ಒಂದು ಕಾಲದಲ್ಲಿ ಈ ಕೆರೆ ತುಂಬಿದರೆ ನೀರಿಗೆ ಬರಗಾಲವೇ ಇರುತ್ತಿರಲಿಲ್ಲ. ಆದರೆ ಕೆರೆಯಲ್ಲಿ ತುಂಬಿಕೊಂಡ ಹೂಳು, ಕೆರೆಯ ಒತ್ತುವರಿ, ಕೆರೆಗೆ ಸೂಕ್ತ ರಕ್ಷಣೆ ಇಲ್ಲದಿರುವುದು ಸ್ವಲ್ಪ ಪ್ರಮಾಣದಲ್ಲಿ ಕೆರೆಯ ಸೌಂದರ್ಯಕ್ಕೆ ಧಕ್ಕೆ ತಂದಿದೆ.
ಆದರೂ ಹಾವೇರಿಯ ಹೆಗ್ಗೆರೆ ಕೆರೆ ಅಂದರೆ ಅದೊಂದು ಜೀವ ವೈವಿಧ್ಯದ ತಾಣ. ಇಲ್ಲಿ ದೇಶ ವಿದೇಶಗಳಿಂದ ಅಪರೂಪದ ಪಕ್ಷಿ ಪ್ರಭೇದಗಳು ಆಗಾಗ ಬರುತ್ತವೆ. ಕೆಲಕಾಲ ಇಲ್ಲಿದ್ದು ಸಂತಾನೋತ್ಪತ್ತಿ ಮಾಡಿಕೊಂಡು ಮತ್ತೆ ವಲಸೆ ಹೋಗುತ್ತವೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಸೇರಿದಂತೆ ಜಗತ್ತಿನ ಹಲವು ದೇಶಗಳಿಂದ ಎಲ್ಲೂ ಕಾಣದ ಪಕ್ಷಿ ಸಂಕುಲ ಇಲ್ಲಿಗೆ ಬರುತ್ತವೆ. ತಮ್ಮ ಕ್ಯಾಮೆರಾ ಕಣ್ಣಿನ ಮೂಲಕ ಅಂತಹ ಅಪರೂಪದ ಪಕ್ಷಿ ಸಂಕುಲವನ್ನು ಸೆರೆಹಿಡಿದು ಪತ್ರಕರ್ತ MALATESH ANGUR ಅವರು ಛಾಯಾಚಿತ್ರ, ಅದಕ್ಕೊಂದು ಸುಂದರ ಬರಹದ ಮೂಲಕ ಹಾವೇರಿಯ ಪ್ರಕೃತಿ ಸೌಂದರ್ಯ, ಜೀವ ವೈವಿಧ್ಯವನ್ನು ಜಗತ್ತಿಗೆ ತೋರಿಸುವ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿ ಕೇವಲ ಪಕ್ಷಿ ಸಂಕುಲ ಮಾತ್ರವಲ್ಲ, ಜಿಂಕೆಗಳ ಹಿಂಡು, ಕೃಷ್ಣಮೃಗಗಳು, ಉಡ, ಅಪರೂಪದ ಹಲ್ಲಿ, ನವಿಲು, ಸಿಹಿನೀರ ನಾಯಿಗಳು, ಹೀಗೆ ಅನೇಕ ಬಗೆಯ ಜೀವ ವೈವಿಧ್ಯವನ್ನು ಕ್ಯಾಮೆರಾ ಕಣ್ಣಲ್ಲಿ ಸೆರೆಹಿಡಿದು ಇಲ್ಲಿನ ಪರಿಸರದ ಶ್ರೀಮಂತಿಕೆಯನ್ನು ತೋರಿಸಿದ್ದಾರೆ. ಸಮುದ್ರದ ಹಿನ್ನೀರಿನಲ್ಲಿ ಸಾಮಾನ್ಯವಾಗಿ ನೀರು ನಾಯಿಗಳು ಕಾಣಸಿಗುತ್ತವೆ. ಆದರೆ HAVERI ತಾಲೂಕಿನ ಗುತ್ತಲದ ಕೆರೆ, ಹಾವೇರಿಯ ಹೆಗ್ಗೆರೆ ಕೆರೆಗೆ ನೀರು ನಾಯಿಗಳು, ಅದರಲ್ಲೂ ಸಿಹಿನೀರು ನಾಯಿಗಳು ಬಂದಿದ್ದನ್ನು ಕ್ಯಾಮೆರಾ ಕಣ್ಣಲ್ಲಿ ಸೆರೆಹಿಡಿದು ಜಗತ್ತಿಗೆ ಇಲ್ಲಿನ ಪರಿಸರ, ಜೀವ ವೈವಿಧ್ಯತೆ, ಪ್ರಕೃತಿ ಸೌಂದರ್ಯವನ್ನು MALATESH ANGUR ತೋರಿಸಿದ್ದಾರೆ.
HAVERI ಜಿಲ್ಲೆಯ HAVERI ತಾಲೂಕು ಹೆಗ್ಗೇರಿ ಮತ್ತು ಸುತ್ತು ಗ್ರಾಮಗಳಲ್ಲಿರುವ ಕೆರೆಗಳಲ್ಲಾಗಿರ್ಬೋದು, ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅಲ್ಲಿರುವಂಥ ಮೀನು, ಚಿರುನಾಯಿ, ವಿವಿಧ ಪಕ್ಷಿ ಪ್ರಾಣಿಗಳನ್ನ ಮೀಡಿಯಾ ಮುಖಾಂತರವಾಗಿ ಆಗಿರ್ಬೋದು, ಪತ್ರಿಕೆ ಮುಖಾಂತರವಾಗಿ ಆಗಿರ್ಬೋದು, ಈ ಒಂದು ತೋರಿಸಿದಂಥ ಮಹಾ ವ್ಯಕ್ತಿಗಳು MALATESH ANGUR ಅವರು ಆಗಿರ್ತಾರೆ. ಅದನ್ನು ಫೋಟೋಗ್ರಾಫರ್ ಆಗಿ ಅದನ್ನು ಎಷ್ಟು ಸಮಯಕ್ಕೆ ಬರ್ತೈತೆ ಅಂತೇಳಿ ಬಚ್ಚಿಟ್ಕೊಂಡು, ಹುಲ್ಲಲ್ಲಿ ಮುಚ್ಚಿಟ್ಕೊಂಡು ಅದನ್ನು ಫೋಟೋ ತೆಗೆದಂಥ ಮಹಾ ವ್ಯಕ್ತಿಗಳು ಕೌರವ ಪತ್ರಕರ್ತರು MALATESH ANGUR ಅವರಾಗಿರ್ತಾರೆ. ಈ ಒಂದು ಸುಮಾರು ವರ್ಷದಿಂದ HAVERI ಜಿಲ್ಲೆಯಲ್ಲಾಗಿರ್ಬೋದು, ಇತರೆ ಜಿಲ್ಲೆಗಳಲ್ಲಾಗಿರ್ಬೋದು, ಅನೇಕ ಕಡೆ ಫೋಟೋ ತಗೊಳ್ಳೋದಾಗಿರ್ಬೋದು, ಚಿರತೆಗಳು, ಕರಡಿಗಳು, ಜಿಂಕೆಗಳು, ಯಾವುದೇ ಪ್ರಾಣಿ ಕೂಡ ಸತ್ರು ಕೂಡ, ಒಂದು ಸಣ್ಣ ಒಂದು ಗೂಬಿ ಸತ್ರು ಕೂಡ ಅವ್ರಿಗೆ ಅದನ್ನ ಪೇಪರಲ್ಲಿ ಮತ್ತು ಪತ್ರಿಕೆಯಲ್ಲಿ ಸುದ್ದಿಗಾರರಾಗಿ ಅದನ್ನ ತೋರಿಸ್ತಿದ್ರು ಜನರಿಗೆ. ಈ ಥರ ಆಗಿದೆ, ಈ ಥರ ಪರಿಸರದಲ್ಲಿ, ಈ ಥರ ನಮ್ಮ ಪ್ರಕೃತಿಯಲ್ಲಿ ಏನು ಗಿಡದಲ್ಲಿ ಒಂದು ಚಿಕ್ಕ ಒಂದು ಯಾವುದೇ ಒಂದು ಡಿಸೈನ್ ಮಾಡಲಾದಂಥ ಒಂದು ಪ್ರಾಣಿ ಪಕ್ಷಿಗಳು ಕುಂತರು ಕೂಡ ಅದು ಗ್ರೇಟ್ ಫೋಟೋಗ್ರಾಫರ್ MALATESH ANGUR ಅವರು ಆಗಿರ್ತಾರೆ.
ಒಂದು ಛಾಯಾಚಿತ್ರ 1000 ಪದಗಳಿಗೆ ಸಮವಾದದ್ದು. ಹಾಗಂತ ಛಾಯಾಚಿತ್ರವನ್ನ ಸೆರೆ ಹಿಡಿಯುವುದು ಅಷ್ಟು ಸುಲಭದ ಕೆಲಸವಲ್ಲ. ಅದರಲ್ಲೂ ಪ್ರಕೃತಿಯಲ್ಲಿನ ಜೀವ ವೈವಿಧ್ಯವನ್ನು ಸೆರೆ ಹಿಡಿಯಬೇಕು ಅಂದರೆ ಸಾಕಷ್ಟು ಸಮಾಧಾನ ಚಿತ್ತ, ಕಾಡು ಮೇಡು ಅಲೆಯುವ ಗಂಡೆದೆ, ಬೆರಗು ಗನ್ನಿನಿಂದ ನೋಡುವ ಅಂತರಂಗದ ಭಾವ ಬೇಕಾಗುತ್ತದೆ. ಅಂತಹ ಎಲ್ಲ ಪಾಂಡಿತ್ಯವನ್ನು ಮೈಗೂಡಿಸಿಕೊಂಡಿರುವ ಪತ್ರಕರ್ತ MALATESH ANGUR ಜೀವ ವೈವಿಧ್ಯದ ತಾಣ ಹಾವೇರಿಯ ಪರಿಸರದಲ್ಲಿ ಅನೇಕ ಅದ್ಭುತ ಛಾಯಾಚಿತ್ರಗಳನ್ನು ಸೆರೆ ಹಿಡಿದಿದ್ದಾರೆ.
ಪಕ್ಷಿಗಳು ಆಹಾರ ತಂದು ತಮ್ಮ ಮರಿಗಳಿಗೆ ಗುಟುಕು ಕೊಡುವುದು, ಭೀಕರ ಬರಗಾಲದಲ್ಲಿ ಪ್ರಾಣಿ, ಪಕ್ಷಿ, ಮನುಷ್ಯರು ನೀರಿಗಾಗಿ ಪಡುವ ಪಡಿಪಾಟಲು, ಮರಿಗಳ ರಕ್ಷಣೆಗೆ ಪಕ್ಷಿಗಳು ಗೂಡು ಕಟ್ಟುವುದು, ಪಕ್ಷಿಗಳು ಕೆರೆಯ ನೀರಿನಲ್ಲಿರುವ ಮೀನುಗಳನ್ನು ಬೇಟೆಯಾಡುವ ದೃಶ್ಯಗಳನ್ನು ಸೆರೆಹಿಡಿದು ಪಕ್ಷಿ, ಪ್ರಾಣಿ ಪ್ರಪಂಚವನ್ನು ಛಾಯಾಚಿತ್ರ, ಬರಹದ ಮೂಲಕ ಎಲ್ಲರಿಗೂ ಪರಿಚಯಿಸುವ ಕೆಲಸ ಮಾಡಿದ್ದಾರೆ. ಹಾವೇರಿಯ ಸುಂದರ ಪರಿಸರ, ಪ್ರಕೃತಿಯಲ್ಲಿ ಸೆರೆಹಿಡಿದ ಪಕ್ಷಿ ಸಂಕುಲದ ಜೀವನಗಾಥೆಯನ್ನು ಪರಿಚಯಿಸಲು ಕಾಡು ಮೇಡು ಎಂಬ ಪುಸ್ತಕವನ್ನು ಹೊರತಂದಿದ್ದಾರೆ. ಹಾವೇರಿಯೊಂದಿಗಿನ ತಮ್ಮ ಭಾವನೆಗಳ ಒಡನಾಟವನ್ನು HAVERIYANV ಎಂಬ ಹೆಸರಿನ ಬರಹದ ಮೂಲಕ ಪುಸ್ತಕ ರೂಪದಲ್ಲಿ ಹೊರತಂದು ಹಾವೇರಿ ನೆಲದ ಭಾಷೆ, ಮಣ್ಣಿನ ಸೊಗಡು, ಇಲ್ಲಿನ ವಿಶೇಷತೆಯನ್ನು ಎಲ್ಲೆಡೆ ಪಸರಿಸುವಂತೆ ಮಾಡಿದ್ದಾರೆ. MALATESH ANGUR ಕೇವಲ ಒಬ್ಬ ಪತ್ರಕರ್ತ, ವನ್ಯಜೀವಿ ಛಾಯಾಗ್ರಾಹಕ, ಬರಹಗಾರ ಆಗಿರದೆ ಅನೇಕ ವೈಚಾರಿಕ, ಸಾಮಾಜಿಕ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮಾನವ ಬಂಧುತ್ವ ವೇದಿಕೆ, ಬಂಡಾಯ ಸಾಹಿತ್ಯ ಸಂಘಟನೆ, ಹಲವು ಜೀವಪರ ಸಂಘಟನೆಗಳ ಮೂಲಕ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ.
ಇನ್ನು ಹಲವಾರು ವಿಷಯಗಳು ಹೇಳ್ಬೇಕಾದ್ರೆ ಇಲ್ಲಿ ಯಾವುದೇ ಒಂದು ಸುಮಾರು ಒಂದು 2-3 ತಿಂಗಳ ಹಿಂದೆ ಚಿರುನಾಯಿ ಅಂತ ಬಂದಿದ್ವು. ಅದು ಹಿಂಡು ಗಂಟ್ಲು ಬಂದಿದ್ದನ್ನ ನಮ್ಮ ಸಾಹೇಬರು ಯಾವ ಥರ ಫೋಟೋ ತೆಗೆದಿದ್ರು ಅದನ್ನು ಕೂಡ ತೋರಿಸಿದ್ದಾರೆ. ಆದರೆ ಇನ್ನು ಹೆಗ್ಗೇರಿ ಏನಾದರೂ ಹೊಸ ಪ್ರಾಣಿ ಬಂದಿದೆ, ಹೆಗ್ಗೇರಿಯಲ್ಲಿರುವ ಒಂದು ಒಳ್ಳೆ ಗಿಡ ಹುಟ್ಟಿದೆ, ಏನೇ ಪರಿಸರ ಇದ್ರೂ ಕೂಡ ಅದನ್ನ ಮೂಲ ವ್ಯಕ್ತಿ MALATESH ANGUR ಅವರು. ನಾವು ನೋಡುವಾಗ ಬೆಳಗ್ಗೆ ಸಾಯಂಕಾಲ ಈ ಕಡೆನವ್ರು ವಾಕ್ ಬರ್ತಾರ ಅಂತ ಮಾಡಿ ನಾವು ತಿಳ್ಕೊಂಡಿದ್ವಿ. ಅವ್ರು ವಾಕ್ ಬರ್ತಾ ಇಲ್ಲ. ಹೆಗ್ಗೇರಿ ಯಾವ ತರ ಇದೆ, ನಮ್ಮ ಹೆಗ್ಗೇರಿಯಲ್ಲಿ ಯಾವ ಮೀನುಗಳು, ಯಾವ ಪಕ್ಷಿ ಪ್ರಾಣಿಗಳು, ಯಾವ ಏನೇ ಬಂದ್ರು ಕೂಡ ಹೆಗ್ಗೇರಿಯಲ್ಲಿರುವ ಪ್ರತಿಯೊಂದು ದರವೊಂದು ಕೂಡ ಈಗೇನು ಕಾಡು ಮೇಡು ಅನ್ನೋ ಪುಸ್ತಕ ಆಗಿರ್ಬೋದು, HAVERI ಅನ್ನೋ ಪುಸ್ತಕ ಆಗಿರ್ಬೋದು, ಅವ್ರ ಪುಸ್ತಕದಲ್ಲಿ ಕೂಡ ಹೆಗ್ಗೇರಿ ಮತ್ತು ನಮ್ಮ ಕರ್ನಾಟಕ ಒಂದು ಪರಿಚಯ ಇರುತ್ತದೆ. ಮತ್ತು
MALATESH ANGUR ಅವರು ಪತ್ರಕರ್ತ, ಬರಹಗಾರ, ಚಿಂತಕ, ವನ್ಯಜೀವಿ ಛಾಯಾಗ್ರಾಹಕ, ಇದೆಲ್ಲಕ್ಕಿಂತಲೂ ಮಿಗಿಲಾಗಿ ಅವರೊಬ್ಬ ಪರಿಸರ ಪ್ರೇಮಿ. ಹಾವೇರಿಯ ಹೆಗ್ಗೆರೆ ಕೆರೆ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ MALATESH ANGUR ಅವರು ಕೆರೆಯ ಉಳುವಿಗಾಗಿ, ಕೆರೆಯ ಸುತ್ತಲಿನ ಸೌಂದರ್ಯವನ್ನು ಹೆಚ್ಚಿಸಲು ಸದ್ದಿಲ್ಲದೆ ತಮ್ಮದೇ ಆದ ಕೆಲಸವನ್ನು ಮಾಡುತ್ತಿದ್ದಾರೆ. ಬೆಳಗಾಗುತ್ತಲೇ ಕೆರೆಯ ಅಂಗಳ ಪ್ರವೇಶಿಸುವ ಅವರು ಕೆರೆಯ ಸುತ್ತಮುತ್ತ ಪಕ್ಷಿ, ಪ್ರಾಣಿ ಸಂಕುಲಕ್ಕೆ ಆಹಾರ ಒದಗಿಸುವ ಸಲುವಾಗಿ ಕೆಲವೊಂದು ಹಣ್ಣಿನ ಮರಗಳನ್ನು ನೆಟ್ಟಿದ್ದಾರೆ. ಪಕ್ಷಿಗಳ ಆಕರ್ಷಣೆಗೆ ಹೂವು ಸೇರಿದಂತೆ ಹಲವು ಬಗೆಯ ಮರಗಳನ್ನು ನೆಟ್ಟಿದ್ದಾರೆ. ಕೆರೆಯಲ್ಲಿನ ಪಕ್ಷಿ, ಪ್ರಾಣಿ ಸಂಕುಲ ಬೇಟೆಗಾರರ ಹಾವಳಿಗೆ ತುತ್ತಾದಾಗ ತಮ್ಮ ಚುರುಕಾದ ಬರವಣಿಗೆಯಿಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಕಣ್ಣು ತೆರೆಸಿ ರಕ್ಷಣಾ ಗೋಡೆ ನಿರ್ಮಿಸಲು ಒತ್ತಡ, ಪರಿಸರ ರಕ್ಷಣೆಯ ಫಲಕಗಳನ್ನು ಹಾಕುವಂತೆ ಮಾಡಿದ್ದಾರೆ. ಮನೆಗಿಂತಲೂ ಹೆಚ್ಚಾಗಿ ಪರಿಸರವನ್ನು ಪ್ರೀತಿಸುವ ಪತ್ರಕರ್ತ MALATESH ANGUR ಅವರು ಪರಿಸರ ರಕ್ಷಣೆಗಾಗಿ, ಜೀವ ವೈವಿಧ್ಯದ ಉಳಿವಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ.
ಹೆಗ್ಗೆರೆ ಕೆರೆಯ ಉಳಿವಿಗಾಗಿ ಅದನ್ನೊಂದು ಪಕ್ಷಿಧಾಮ ಮಾಡಲು, ಪ್ರವಾಸಿಗರು ಮಕ್ಕಳಿಗೆ ಮುದ ನೀಡುವ ಸುಂದರ ತಾಣವನ್ನಾಗಿ ಮಾಡಲು ತಮ್ಮ ಬರವಣಿಗೆ ಮೂಲಕ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ತಲೆಗೊಂದು ಟೋಪಿ, ಅಲ್ಲಲ್ಲಿ ತೂತು ಬಿದ್ದ ಹರಿದ ಒಂದೆರಡು ಬಟ್ಟೆಗಳನ್ನು ಧರಿಸಿಕೊಂಡು ಓಡಾಡುವ ಆಡಂಬರದ ಜೀವನಕ್ಕೆ ಆಸೆ ಪಡೆದ ಇವರು ಸಮಾಜದಲ್ಲಿ ತಮ್ಮದೇ ಆದ ಹೆಸರು ಮಾಡಿದ್ದಾರೆ. ಸರಳ ಸಜ್ಜನಿಕೆಯಿಂದಲೇ ಸದಾ ಕ್ರಿಯಾಶೀಲವಾಗಿ ಓಡಾಡುವ ಪತ್ರಕರ್ತ MALATESH ANGUR ಅವರ ಪರಿಸರ, ಜಲ ಸಂರಕ್ಷಣೆ, ಜೀವ ವೈವಿಧ್ಯದ ಬಗೆಗಿನ ಕಾಳಜಿ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಬೇಕಿದೆ.
ನಮ್ಮ HAVERI ಪರಿಸರ ಜೀವ ವೈವಿಧ್ಯಗಳ ತಾಣ. ಇಲ್ಲಿ ಹಲವು 10 ಪಕ್ಷಿಗಳ ಪ್ರಭೇದಗಳು ಮತ್ತು ವನ್ಯಜೀವಿಗಳು ಸಾಕಷ್ಟು ಸಂಖ್ಯೆಯೊಳಗದವು. ಆದ್ರೆ ಅವುಗಳನ್ನ ಸಂರಕ್ಷಣೆ ಮಾಡೋದಾಗಲಿ ಅಥವಾ ಗುರುತಿಸೋ ಅಂತ ಕೆಲಸ ಆಗಲಿ ಆಗ್ತಾ ಇಲ್ಲ. ಈಗ HAVERI ಐತಿಹಾಸಿಕ ಹೆಗ್ಗೇರಿ ಕೆರೆ, ಇಲ್ಲಿ ದೇಶ ವಿದೇಶಗಳಿಂದ ಪಕ್ಷಿಗಳು ಬರ್ತದವು. ಆ ಪಕ್ಷಿಗಳಿಗೆ ಒಂದು ನೆಲೆ ಅನ್ನೋದಿಲ್ಲ. ಇದೊಂದು ಪಕ್ಷಿಧಾಮ ಆಗ್ಬೇಕು ಅನ್ನೋದೊಂದು ಭಾಳ ವರ್ಷದ ಕನಸು ನಂದು. ಯಾಕಂತಂದ್ರೆ ಬಾರ್ ಹೆಡೆಡ್ ಗೂಸ್ ಅದು ಆಸ್ಟ್ರೇಲಿಯಾದ್ದು. ಆಮೇಲೆ ಮಂಗೋಲಿಯಾ ಅಂತಂದು ಮಂಗೋಲಿಯಾದಿಂದ ಒಂದು ಪಕ್ಷಿ ಬರ್ತದೆ. ಅಲ್ಲಿ ಕ್ರೌಂಚ ಪಕ್ಷಿ ಅಂತ ನಾವು ಪುರಾಣದೊಳಗೆ ಇತಿಹಾಸದೊಳಗೆ ಅದ್ರ ಬಗ್ಗೆ ಓದ್ತದೆ. ಆ ಪಕ್ಷಿ ಹಿಮಾಲಯ ದಾಟಿ ಬರುವಂಥ ಏಕೈಕ ಪಕ್ಷಿ ಇದು ಭಾರತಕ್ಕೆ ಬರ್ತೈತಿ. ಅದು ಎಸ್ಪೆಷಲಿ HAVERI ಗೆ ಈ ಪರಿಸರದೊಳಗೆ ಬರ್ತೈತಿ. ನಾನು ಸುಮಾರು ವರ್ಷದಿಂದ ಅದನ್ನು ದಾಖಲು ಮಾಡ್ತಾ ಬಂದೇನೆ. ಆ ಕ್ರೌಂಚ ಪಕ್ಷಿ ಅಂದ್ರೆ ಭಾಳ ಅಪರೂಪದ ಪಕ್ಷಿ ಅದು. ಅದ್ರ ಬಗ್ಗೆನೂ ಕೂಡ ರಕ್ಷಣೆ ಇಲ್ಲ. ಯಾಕಂದ್ರೆ ಆ ಜೊತೆಗೆ ನೀರ್ನಾಯಿಗಳು, ಅವು ಸಮುದ್ರದ ಹಿನ್ನೀರಿನೊಳಗೆ ನಾವು ನೋಡುವಂಥ ನೀರ್ನಾಯಿಗಳು ಸುಮಾರು 13 ನೀರ್ನಾಯಿಗಳು ಅದಾವು. ಒಂದ್ಸಲ ನಿತ್ಯ ನಾನು ಇಲ್ಲಿ ಹೆಗ್ಗೇರಿಗೆ ಪರಿಸರಕ್ಕೆ ಭೇಟಿ ನೀಡುವಂಥ ಸಂದರ್ಭದೊಳಗೆ ನಿತ್ಯ ನಾ ಭೇಟಿ ಕೊಡ್ತಾ ಇರ್ತಾನೆ. ಭೇಟಿ ಕೊಟ್ಟಂಥ ಸಮಯದೊಳಗೆ ಹಂಗೆ ಸುಮ್ಮನೆ ಕ್ಯಾಮ್ರಾದೊಳಗೆ ನಾನು ಪಕ್ಷಿ ಫೋಟೋಗ್ರಫಿ ಮಾಡೋ ಹೊತ್ತಿನೊಳಗೆ ನೀರ್ನಾಯಿ ಸಿಕ್ಕು. ಭಾಳ ಆಸಕ್ತಿ ಅನಿಸ್ತು. ಅದನ್ನು ತಿಂಗಳಾವರಿ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಮಾಡ್ತಾ ಅದ್ರ ಕೆಲವು ಫೋಟೋಸ್ ಸಂಗ್ರಹ ಮಾಡಿದೆ. ವಿಪರ್ಯಾಸ ಅಂತಂದ್ರೆ ಎಲ್ಲೋ ಇದ್ದಂಥ ನೀರ್ನಾಯಿಗಳು ಹೆಗ್ಗೇರಿ ಕೆರೆಗೆ ನೀರಿನ ಸೆಳವಿನ ಗೂಟ ಬಂದವು. ಆದ್ರೆ ಅವಕ್ಕೆ ರಕ್ಷಣೆ ಇಲ್ಲ ಅಂದಾಗ ಏನಾಗತ್ತಂದ್ರೆ ಆ ಒಂದು ಸುಮಾರು 2 ನೀರ್ನಾಯಿಗಳನ್ನ ಕೆಲವರು ದುಷ್ಕರ್ಮಿಗಳು ಅನ್ಬೋದು ಅಥವಾ ಯಾವ್ದಾರು ಆಶೆಕೇನೋ ಅವ್ರನ್ನ ಹೊಡೆದು ಹಾಕಿದ್ರು. ಅದು ನನ್ನ ಗಮನಕ್ಕೆ ಬಂತು. ಅಂದ ತಕ್ಷಣ ಅದನ್ನ ಅರಣ್ಯ ಇಲಾಖೆಯವ್ರ ಗಮನಕ್ಕೆ ತಂದೆ. ಗಜೇಂದ್ರ ಅಂತ ಫಾರೆಸ್ಟ್ ಆಫೀಸರ್ ಅವರು ತಕ್ಷಣ ಇಲ್ಲಿ ಹೆಗ್ಗೇರಿ ಕೆರೆಗೆ ಭೇಟಿ ನೀಡಿದ್ರು. ಅವ್ರಿಗೆ ಹೇಳಿದೆ, ಸರ್ ಇವರು ರಕ್ಷಣೆ ಮಾಡಬೇಕು, ಯಾಕಂತಂದ್ರೆ ಅಪರೂಪದ ವನ್ಯಜೀವಿಗಳೆಲ್ಲ ಅಪರೂಪದ, ಇದು ಅಪರೂಪವಾದಂಥ ಅಪರೂಪದಲ್ಲಿ ಅಪರೂಪವಾದಂಥ ನೀರ್ನಾಯಿಗಳು ನಮ್ಮ ಮುಂದಿನ ಎಷ್ಟೋ ಜನ ನೋಡೇ ಇಲ್ಲ. ನಾನು ಸುಮಾರು ವರ್ಷ ನೋಡಿದ್ದಿಲ್ಲ, ಬರೀ ಪತ್ರಿಕೆಗಳಲ್ಲಿ ಪುಸ್ತಕಗಳಲ್ಲಿ ಓದಿದ್ದೆ. ಅಂಥದ್ದು ಜೀವಂತ ಅವನ್ನ ನಮ್ಮ ಕಣ್ಣೆದುರಿಗೆ ನೋಡುವಂಥ ಪ್ರಸಂಗ. ನಮ್ಮ ಮುಂದಿನ ಯುವ ಪೀಳಿಗೆಗೆ ನಾವು ಏನು ಹೇಳ್ಕೊಡ್ಬೇಕು ಅಥವಾ ಏನು ಬಿಟ್ಟು ಹೋಗ್ಬೇಕು, ನಮ್ಮ ಪರಿಸರ ಎಂಥದ್ದು ಅನ್ನೋದ್ರ ಬಗ್ಗೆ ಕಾಳಜಿ ಮೂಡಬೇಕು ಸರ್. ಅವ್ರ ಬಗ್ಗೆ ನೀವು ಏನಾದರೂ ಒಂದು ಕ್ರಮ ತಗೊಳ್ಳೇಬೇಕು ಅಂದಾಗ ಇಲ್ಲಿ ಕೆಲವು ಹತ್ತಾರು ಕಡೆಗೆ ಬೋರ್ಡ್ ಹಾಕಿದ್ರು, ನೀರ್ನಾಯಿ ಭೇಟಿ ನಿಷೇಧಿಸಲಾಗಿದೆ, ಜೊತೆಗೆ ಅವನ್ನ ನೀವು ಯಾರಾದರೂ ಕೂಡ ಹತ್ಯೆ ಮಾಡಿದ್ರೆ ಅದೊಂದು ಕಠಿಣ ಶಿಕ್ಷೆ ವಿಧಿಸೋ ಒಂದು ಕಾನೂನನ್ನು ಪರಿಚಯನ ಒಂದು ಮಾಡಿಕೊಟ್ರು. ಅದೊಂದೊಂದು ಸಣ್ಣ ಕೆಲಸ. ಯಾಕಂದ್ರೆ ಎಷ್ಟೋ ಜನ ಯಾರು ನೀರ್ನಾಯಿಗಳು ಮೋಜಿಗಾಗಿ ಬೇಟೆಯಾಡುವಂಥ ಸಂದರ್ಭ, ಸುಮ್ಮನೆ ಅವು ತಮ್ಮ ಪಾಡಿಗೆ ತಾವು ಇರ್ತಾವೆ, ಕಲ್ಲು ಒಗಿತಿರ್ತಾರೆ ಕಿಟಕಿಗಳು, ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಆ ನೀರ್ನಾಯಿದು ಎಷ್ಟು ಅಮೂಲ್ಯ ಅನ್ನೋದು. ಯಾಕಂದ್ರೆ ಇಡೀ ಜಗತ್ತಿನೊಳಗೆ 9 ಪ್ರಭೇದ ಅದಾವು ನೀರ್ನಾಯಿಯೊಳಗೆ. ಈ ನಮ್ಮ ಕರ್ನಾಟಕದೊಳಗೆ ಎಸ್ಪೆಷಲಿ ನಮ್ಮ ಹೆಗ್ಗೇರಿ ಕೆರೆಗೆ ಬಂದಂಥದ್ದು ಫ್ರೆಶ್ ವಾಟರ್ ಓಟ್ರ್, ಅಂದ್ರೆ ಸಿಹಿ ನೀರು ನಾಯಿ ಅಂತ ಭಾಳ ಅಪರೂಪದ್ದು, ಅದು ಭಾಳ ಮೃದು ಚರ್ಮ ಅದ್ರದ್ದು. ಅಂಥ ಅಪರೂಪದ ನೀರು ನಾಯಿಗಳು ಇಲ್ಲಿ ಸಂರಕ್ಷಿಸ್ಬೇಕು, ಆ ಕೆಲಸಗಳು ಆಗ್ಬೇಕು ಅನ್ನೋದು ಒಂದು ಕಾಳಜಿ. ಆಮೇಲೆ ಜೊತೆಗೆ ಇನ್ನೂ.